ನಮಸ್ಕಾರ ಎಲ್ರಿಗೂ, ವಿಜಯಪುರ ಅಡುಗೆ ಮನೆಗೆ ಸ್ವಾಗತ. ಬರ್ರಿ, ಇವತ್ತು ನಾನು ನಿಮಗೆ ಮಡಿಕೆ ಕಾಳು ಪಲ್ಯನ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿಬಿಡ್ರಿ. ಆವಾಗ ನಾನು ಹಾಕೋ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಆಗಿ ನಿಮಗೆ ಮೊದಲು ಬರ್ತಾವೆ. ಅವಾಗೆಲ್ಲಕ್ಕಿಂತ ಮುಂಚೆ ನೀವು ನನ್ನ ವೀಡಿಯೋಗಳನ್ನು ನೋಡ್ಬೋದು ನೋಡ್ರಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತೊಗೊಂಡಿನಿ. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿ ಇದನ್ನು ಈ ಥರ ಸಣ್ಣದಾಗಿ ಪೇಸ್ಟ್ ಮಾಡಿ ಸೈಡಕ್ಕೆ ಇಟ್ಕೋತೀನಿ ನೋಡ್ರಿ. ನೋಡಿರಿ, ಒಂದು ಕಪ್ ಆಗೋಷ್ಟು ಮಡ್ಕೆ ಕಾಳುಗಳನ್ನು ಈ ಥರ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಈಗ ಇವುಗಳನ್ನು ಚಲೋ ತಂಗೆ ಹುರಿಬೇಕ್ರಿ. ಅದಕ್ಕೆ ಇಲ್ಲೊಂದು ಕಡಾಯಿನ ಕಾಯಕ್ಕಿಟ್ಟೀನಿ. ಕಡಾಯಿ ಚೆನ್ನಾಗಿ ಕಾದ್ಮೇಲೆ ಈ ಮೊಳಕೆ ಬರೆಸಿರೋ ಮಡಕೆ ಕಾಳುಗಳನ್ನೆಲ್ಲ ಹಾಕಿ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋತೀನಿ ನೋಡ್ರಿ. ಈಗ ಮೀಡಿಯಮ್ ಫ್ಲೇಮ್ದಾಗಿಟ್ಟ ಒಂದು 4 ನಿಮಿಷ ಚಲೋ ತಂಗೆ ಹುರಿಬೇಕ್ರಿ. ಈ ಥರ ಹುರಿದು ಮಾಡೋದ್ರಿಂದ ಪಲ್ಯ ಟೇಸ್ಟು ಭಾಳ ಚಲೋ ಆಗ್ತೈತ್ರಿ. ನೋಡ್ರಿ, ಇಲ್ಲಿ ತೋರ್ಸಕತ್ತೀನಿ ನೋಡು, ಇಟ್ಟು ಹುರಿದ್ರೆ ಸಾಕ್ರಿ. ಈಗ ಈ ಕಾಳುಗಳೆಲ್ಲ ಚಂದಂಗೆ ಹುರಿದಾವು. ಇವುಗಳನ್ನು ಒಂದು ಪ್ಲೇಟ್ನಾಗ ತೆಗೆದ ಸೈಡಕ್ಕೆ ಎತ್ತಿಟ್ಕೋತೀನಿ ರೀ. ನೀವು ಒಂದು ಸತಿ ಹಿಂಗೆ ಹುರಿದ ಪಲ್ಯ ಮಾಡಿ ನೋಡ್ರಿ, ಭಾಳ ಮಸ್ತ್ ಆಗ್ತೈತಿ. ಈಗ ಹುರಿದಿರೋ ಕಾಳುಗಳನ್ನೆಲ್ಲ ಒಂದು ಸೈಡಕ್ಕೆ ಎತ್ತಿಟ್ಕೋತೀನಿ. ಮತ್ತು ಅದೇ ಕಡಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಚಲೋ ತಂಗೆ ಕಾದ್ಮೇಲೆ ಸ್ವಲ್ಪ ಸಾಸ್ವೆ, ಜೀರಿಗೆ ಮತ್ತು ಅಜಿವಾನ, ಸ್ವಲ್ಪ ಕರಿಬೇವನ್ನು ಹಾಕೋತೀನಿ ನೋಡಿರಿ. ಈಗ ಎಲ್ಲನೂ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ ಕರಿಬೇವೆಲ್ಲ ಚಲೋ ತಂಗೆ ಫ್ರೈ ಆದಮೇಲೆ ಒಂದು 2 ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತೀನಿ ನೋಡಿರಿ. ನೋಡಿರಿ, ಉಳ್ಳಾಗಡ್ಡಿದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಷ್ಟೊತ್ತನ ನಾವು ಫ್ರೈ ಮಾಡ್ಕೋಬೇಕಾಗ್ತೈತಿ ನೋಡಿರಿ. ಈ ಥರ ಕಲರ್ ಚೇಂಜ್ ಆದ್ರೆ ಸಾಕು. ಈಗ ಇದಕ್ಕೆ 2 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕೋತೀನಿ ನೋಡಿರಿ. ಟೊಮೆಟೊ ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕಾಗ್ತೈತ್ರಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ತಿರುವಾಡ್ತೀನಿ ನೋಡಿರಿ. ನೋಡಿರಿ, ಈ ಥರ ಟೊಮೆಟೊ ಎಲ್ಲ ಚಲೋ ತಂಗೆ ಮೆತ್ತಗಾಗಬೇಕು. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಹಸೆ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕೋತೀನಿ ನೋಡಿರಿ. ಈ ಹಸೆ ಮೆಣಸಿನ್ಕಾಯ್ದು ಹಸೆ ಸ್ಮೆಲ್ ಹೋಗೋ ತನಕ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಹಿಂಗೆ ಚಂದಂಗೆ ತಿರುವಾಡಿದ ಮೇಲೆ ಈಗ ಇದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ ಹಾಕೋತೀನಿ ನೋಡಿರಿ. ಈಗ ಮತ್ತೊಂದು ಸತಿ ಚಂದಂಗೆ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ಒಂದು ಸತಿ ಈ ಥರ ಎಲ್ಲ ಚಂದಂಗೆ ಮಿಕ್ಸ್ ಆದಮೇಲೆ ನೋಡಿರಿ, ಈ ಥರ ರೆಡಿ ಆಗೈತಿ. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಮೊಳಕೆ ಕಾಳುಗಳನ್ನು ಹಾಕೋತೀನಿ ನೋಡಿರಿ.
ಈಗ ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೆನಪಿರ್ಲಿ, ಲೋ ಫ್ಲೇಮ್ದಾಗ ಇರಬೇಕು. ಈಗ ಒಂದೆರಡು ನಿಮಿಷ ಹೀಗೆ ಚಂದಂಗೆ ತಿರುವಾಡ್ಬೇಕ್ರಿ. ನೋಡಿರಿ, ಈಗ ಆಲ್ಮೋಸ್ಟ್ ಪಲ್ಯ ರೆಡಿ ಆಯಿತು. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ ರೀ, ಸಣ್ಣದಾಗಿ ಕಟ್ ಮಾಡಿ. ಮತ್ತು 1-2 ಟೇಬಲ್ ಸ್ಪೂನ್ ಆಗೋಷ್ಟೇ ನೀರನ್ನ ಹಾಕೋತೀನಿ ನೋಡಿರಿ. ನೋಡಿರಿ, ಈ ಥರ ನೀರು ಹಾಕಿ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಇದನ್ನು 1-2 ನಿಮಿಷ ಲೋ ಫ್ಲೇಮ್ದಾಗ ಕುದಿಲಕ್ಕ ಬಿಡ್ತೀನಿ ರೀ. ನೋಡಿರಿ, 1-2 ನಿಮಿಷ ಆಗೈತೆ, ಪಲ್ಯನೂ ಮಸ್ತಾಗೆ ರೆಡಿ ಆಯ್ತು ನೋಡಿರಿ. ಈಗ ಇದನ್ನು ನಾವು ಬಿಸಿ ಬಿಸಿ ರೊಟ್ಟಿ ಜೊತೆ ಇಲ್ಲ ಚಪಾತಿ ಜೊತೆ ತಿನ್ಬೋದು ರೀ, ಮಸ್ತ್ ಇರ್ತೈತಿ. ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈಗಲೇ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.